ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಇದು ಆ ಸಿಲಿಂಡ್ರು ಪೈಪ್ ಇದೆಯಲ್ಲ, ಅದು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು. ಆದರೆ ಚೇಂಜ್ ಮಾಡಿ ಅದು ಜಾಸ್ತಿ ದಿನ ಆಗಿರಲಿಲ್ಲ, ಒಂದು ವರ್ಷ ಆಗಿತ್ತು ಅಷ್ಟೇ. ಸೊ ಹಂಗಾದ್ರೂ ಅದೇನೋ ಒಂಥರ ಕಟ್ಟಾಗಿರೋ ಥರ ಅಲ್ಲಲ್ಲೇ ಆಗಿತ್ತು. ಹಾಗಾಗಿ ಯಾಕೆ ಸುಮ್ಮನೆ ರಿಸ್ಕ್ ಅಂತ ಹೇಳ್ಬಿಟ್ಟು ಇವತ್ತು ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಚೇಂಜ್ ಮಾಡ್ತಾಯಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ಇದ್ದಿದ್ದು ತುಂಬ ವರ್ಷದಿಂದ ಇತ್ತು, ಅದು ಹಾಳಾಗಿರಲಿಲ್ಲ. ನಾವೇ ತುಂಬ ವರ್ಷ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ವರ್ಷದಿಂದ ಪೈಪ್ ಚೇಂಜ್ ಮಾಡಿದ್ವಿ. ಸೊ ಇದು ಒಂದು ವರ್ಷಕ್ಕೆಲ್ಲ ಬೇಗನೆ ಹಾಳಾಯಿತು. ಸೊ ಮತ್ತೆ ಇವಾಗ ಬೇರೆ ಪೈಪ್ ತೊಗೊಬಂದ್ಬಿಟ್ಟು ಚೇಂಜ್ ಮಾಡ್ತಾಯಿದ್ದಾರೆ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಈ ವ್ಲಾಗು ನಿಮಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸೊ ಇವತ್ತು ನಮ್ಮ ರಿಷಿಗೆ ಫುಲ್ಲು ಕ್ಲಾಸ್ ತೊಗೊತಾ ಇದ್ದಾನೆ ನಮ್ಮ ಚೇತು. ಅಂದರೆ ನಿನ್ನೆ ಹೇಳ್ಬಿಟ್ಟು ಹೋಗಿದ್ದೆ, ಇಷ್ಟು ಹೋಮ್ವರ್ಕ್ ಮಾಡಬೇಕು, ಬಂದು ನಾನು ಬಂದುಬಿಟ್ಟು ನೋಡ್ತೀನಿ ಎಷ್ಟು ಮಾಡಿದ್ಯಾ ಇಲ್ಲೋ ಅಂತ ಹೇಳ್ಬಿಟ್ಟು ಹೇಳಿದ್ದ. ಸೊ ಏನು ಹೋಮ್ವರ್ಕು ಬರ್ದಿಲ್ಲ, ಸುಮ್ಮನೆ ಬರೀ ಆಟ ಆಡ್ಕೊಂಡಿದ್ದ. ನಾನು ಎಷ್ಟು ಹೇಳಿದ್ರು ಕೇಳೇ ಇಲ್ಲ ಅವನು. ಸೊ ಇವಾಗ ಕ್ಲಾಸ್ ತೊಗೊತಾ ಇದ್ದಾನೆ. ಸರ್ ಸರಿಯಾಗಿ ಕಜ್ಜಾಯ ಎಲ್ಲ ತಿಂದ್ಬಿಟ್ಟು <laughs> ಈಗ ಬರ್ಕೊತೀನಿ ಅಂತ ಹೇಳ್ತಾ ಇದ್ದ. ಇನ್ನು ಕ್ಲಾ ನೋಡ್ತಾ ಇರ್ಬೋದು, ಫುಲ್ಲು ಯಾವತ್ತೋ ಬರ್ದಿರೋ ಹೋಮ್ವರ್ಕ್ನ ತೋರಿಸ್ತಾ ಇದ್ದಾನೆ. ಈಗ ಇದು ಇದು ಅಂತ ಹೇಳ್ಬಿಟ್ಟು ಅವನಿಗೆ ಫುಲ್ ನಮ್ಮ ಚೇತುಗೆ ಸಿಟ್ಟು ಬಂದು ಸರಿ ಸರಿಯಾಗಿ ಎರಡು ಕಜ್ಜಾಯ ಕೊಟ್ಟವನೆ. ತಿರ್ಗಾ ಮತ್ತೆ ಮಧ್ಯಾಹ್ನ ನಮ್ಮ ಅಕ್ಕ ಊರಿಂದ ಬಂದ್ಲು. ಅಂದರೆ ನಮ್ಮ ರಿಷಿಗೆ ಸ್ಕೂಲ್ ಸಹ ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಕರ್ಕೊಂಡು ಹೋಗೋದಕ್ಕೆ ಬಂದ್ಲು.
ನಿಮ್ಮಮ್ಮ ವಾಪಸ್ ಹೋತು. <laughs> ಅಲ್ಲೇ ಆಟಾಡಕ್ ಹೋಗಿದ್ದೆ.
ಇವನು ನೋಡಮ್ಮ ನಮ್ಮ ಫ್ರೆಂಡ್ ಬರೋಸ್ಲಿಗೆ ಫೋನ್ ಹಿಡ್ಕೊಂಡು ಆಗಲ್ಲ ಹೇಳಿದಂತೆ ನಮ್ಮ ಅಮ್ಮ ಬರಸ್ಲಿಕ್ಕೆ ನಾ ಫೋನ್ ಕಸ್ಕಂತೆ ನೋಡಿ ಎಷ್ಟು ಗೇಮ್ ಇದಾವೆ.
ಬರ್ತಿಲ್ಲ ಕಸ್ಕೊಂತೀನಿ ಅಂತ ಹೇಳಿದ್ನ.
ಮತ್ತು ಇವತ್ತು ಸಾಯಂಕಾಲ ಏನಾದರೂ ನಾನ್ ವೆಜ್ ಮಾಡೋಣ ಅಂತ ಹೇಳ್ಬಿಟ್ಟು ಚಿಕನ್ ತರಿಸಿದ್ವಿ. ಇದು ಬಿರಿಯಾನಿ ಮತ್ತು ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಅಕ್ಕ ಏನು ಸಾಂಬಾರು ಏನು ಬೇಡ, ಬಿರಿಯಾನಿ ಕಬಾಬ್ ಮಾಡೋಣ ಅಂತ ಹೇಳಿದ್ಲು. ಸೊ ಹಾಗಾಗಿ ಅದನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಅಂದರೆ ಎಲ್ಲನೂ ಕಟ್ ಮಾಡಿ ಕೊಟ್ಟಳು ನಮ್ಮಕ್ಕ. ಸೊ ಈಗ ನಾನೆಲ್ಲ ಮಾಡ್ಕೊತಾ ಇದ್ದೀನಿ. ಅಂದರೆ ಅವಳು ಅವ್ರ ಮನೆಯಲ್ಲಿ ಬಿರಿಯಾನಿ ಮಾಡಿದರೆ ಇದು ಬಿರಿಯಾನಿಗೆಲ್ಲ ರುಬ್ಕೊಂಡು ಹಾಕಿ ಒಗ್ಗರಣೆ ಹಾಕಿ ಮಾಡ್ತಾಳಂತೆ. ಸೊ ನಾನು ಆ ಥರ ಎಲ್ಲ ರುಬ್ಬಿ ಎಲ್ಲ ಮಾಡೋದಿಲ್ಲ, ಎಲ್ಲ ಕಟ್ ಮಾಡಿಕೊಂಡು ಒಂದೇ ಸಲ ಡೈರೆಕ್ಟ್ ಒಗ್ಗರಣೆ ಹಾಕ್ಬಿಡ್ತೀನಿ. ಸೊ ಹಂಗಾಗಿ ನಾನು ನಾರ್ಮಲಾಗಿ ಯಾವ ಥರ ಮಾಡ್ತಿದ್ನೋ ಅದೇ ಥರ ಮಾಡ್ತಾಯಿದ್ದೀನಿ. ಸೊ ನಮ್ಮಕ್ಕ ರುಬ್ಬಿನ ಮಯ ಮಾಡು ಅಂತ ಹೇಳ್ತಾಯಿದ್ಲು. ಸೊ ನಾನು ಈ ಥರ ಮಾಡ್ತೀನಿ, ಒಂಥರ ಟೇಸ್ಟ್ ಮಾಡಿ ನೋಡು, ನೆಕ್ಸ್ಟ್ ಟೈಮು ನೀನು ನಿಮ್ಮ ಮನೇಲಿ ಇದೇ ಥರ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಅವಳು ಹೇಳ್ತಾಯಿದ್ಲು, ಈ ಥರನೇ ಮಾಡಿದ್ರೆ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂತ ಹೇಳ್ಬಿಟ್ಟು. ಸೊ ನೋಡಿ ಎಲ್ಲ ಒಗ್ಗರಣೆ ಎಲ್ಲ ಹಾಕಿದ್ದೀನಿ, ಅಕ್ಕಿ ಚಿಕನ್ನು ಎಲ್ಲನೂ ಹಾಕಿದ್ದೀನಿ. ಒಂದು ಸ್ವಲ್ಪ ಒಂದು ಕುದಿ ಬರಲಿ ಅಂತ ಹೇಳ್ಬಿಟ್ಟು ಹಾಗೆ ಕುದಿಸ್ತಾ ಇದ್ದೀನಿ ಅಷ್ಟೇ. ಒಂದು ಕುದಿ ಬಂದುಬಿಟ್ರೆ ಬೇಗ ವಿಸಿಲ್ ಬರುತ್ತೆ ಅಂತ ಹೇಳ್ಬಿಟ್ಟು, ಒಂದು ವಿಸಿಲ್ ಬಂದಾಗ ಆಫ್ ಮಾಡಿದ್ರೆ ತಳನೂ ಅಂಟೋದಿಲ್ಲ, ನೀಟಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಇದು ಒಂದು ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಿಲ್ ಹಾಕಿಸ್ತೀನಿ ಅಷ್ಟೇ. ಸೊ ಅದಾದಮೇಲೆ ಅದು ಒಗ್ಗರಣೆ, ಇದು ಬಿರಿಯಾನಿಗೆ ಒಗ್ಗರಣೆ ಹಾಕೋದ್ಕಿಂತ ಮುಂಚೆ ಇದು ಕಬಾಬ್ಗೆಲ್ಲ ಕಲಸಿ ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಸೊ ಈಗ ಆಲ್ರೆಡಿ ಒನ್ ಅವರ್ ಮೇಲೆ ಆಗೋಗಿತ್ತು. ಸೊ ಇವಾಗ ಆಲ್ರೆಡಿ ಬಿರಿಯಾನಿಗೆಲ್ಲ ಲಿಡ್ಡೆಲ್ಲ ಕ್ಲೋಸ್ ಮಾಡಿದ್ದೆ ಅಲ್ವಾ, ಈಗ ಕಬಾಬ್ ಕರಿಯೋಣ ಅಂತ ಹೇಳ್ಬಿಟ್ಟು ಇದು ಬಿರಿಯಾನಿ ಕಲಸಿಟ್ಟಿದ್ದನ್ನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಇಷ್ಟೆಲ್ಲ ಕಲಸಿ ಇಟ್ಟಿದ್ವಿ. ನಮ್ಮ ರಿಷಿಗೆ ಈ ಥರ ಕಬಾಬು ನಾನ್ ವೆಜ್ ಎಲ್ಲ ಅಂದರೆ ತುಂಬಾ ಇಷ್ಟ. ಅಂದರೆ ಸಾಂಬಾರೊಳಗೆ ಹಾಕಿರೋದಕ್ಕಿಂತಲೂ ಈ ಥರ ಕಬಾಬ್ ಮಾಡಿದ್ರೆ ತುಂಬ ಇಷ್ಟಪಡ್ತಾನೆ. ಸೊ ಹಾಗಾಗಿ ಇವತ್ತು ಕಬಾಬ್ ಮಾಡ್ತಾ ಇರ್ಬೇಕಾದ್ರೆ ಕರಿತಾ ಕರಿತಾನೆ ಅರ್ಧ ಕಬಾಬೆಲ್ಲ ಖಾಲಿ ಮಾಡಿದ್ವಿ. ಊಟ ಮಾಡಬೇಕಾದ್ರೇ ಇರಲಿಲ್ಲ, ಹಂಗೆ ಮಾಡ್ತಾ ಮಾಡ್ತಾನೆ ಎಲ್ಲ ಖಾಲಿ ಮಾಡಿಬಿಟ್ಟಿದ್ವಿ. ಸೊ ನನ್ನ ತಮ್ಮನಿಗೂ ಅಷ್ಟೇ, ಅವನಿಗೂ ಬಿರಿಯಾನಿ ಸಾಂಬಾರು ಇಷ್ಟ ಆಗಲ್ಲ, ಅವನಿಗೂ ಅಷ್ಟೇ ಈ ಥರ ಕಬಾಬೇ ಇಷ್ಟ ಆಗುತ್ತೆ. ಅವನು ಸೆಕೆಂಡ್ ಶಿಫ್ಟ್ ಹೋಗಿದ್ದ. ಆ್ಯಕ್ಚುಲಿ ನಮ್ಮ ಅಕ್ಕ ಬರೋ ಬಂದಿರೋದು ಬರೋದು ಅವ್ನಿಗೆ ಗೊತ್ತೇ ಇರಲಿಲ್ಲ. ಸ ಹಾಗೆ ಸರ್ಪ್ರೈಸ್ ಇರಲಿ, ಬಂದಷ್ಟಕ್ಕೆ <laughs> ನೋಡಲಿ ಅವನೇ ಅಂತ ಹೇಳ್ಬಿಟ್ಟು ನಾವು ಹೇಳಿರಲಿಲ್ಲ. ಸೊ ಈಗ ಬಿರಿಯಾನಿ ಸಹ ಆಗಿತ್ತು, ಮತ್ತು ಕಬಾಬು ಸಹ ಒಂದು ಕರಿತಾ ಇದ್ದೆ, ಹಂಗೆ ಬಿಸಿ ಬಿಸಿದು ತಿನ್ನೋಣ ಅಂತ ಹೇಳ್ಬಿಟ್ಟು. ಮತ್ತು ಇವಾಗ ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ಬೇಕಾಗಿತ್ತು, ಹಂಗಾಗಿ ಬೇಗ ಎಲ್ಲ ಲಿಟ್ಟು ಓಪನ್ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಲೇಟ್ ಆದರೆ ಅವ್ರು ಹಂಗೆ ಹೋಗ್ಬಿಡ್ತಾರೆ, ಊಟನೇ ಮಾಡೋದಿಲ್ಲ. ಹಾಗಾಗಿ ಒಂದು ದಿಬ್ಬೆ ಕರೆದ್ಬಿಟ್ಟು ಕೊಟ್ಟರೆ ತಿನ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ವಲ್ಲ, ಹಂಗಾಗಿ ನಮ್ಮ ಅಕ್ಕ ನಿಂತ್ಕೊಂಡು ನೋಡಿ ನಗ್ತಾಯಿದ್ಲು, ಹಂಗೆ ನಾನು ನಗ್ತಾಯಿದ್ದೆ. ಬಿರಿಯಾನಿ ಮತ್ತು ಕಬಾಬು ಎರಡೂ ಟೇಸ್ಟ್ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಅಂದರೆ ಜಾಸ್ತಿ ಜಾಸ್ತಿ ಮಸಾಲೆ ಹಾಕಿರಲಿಲ್ಲ, ಲೈಟಾಗಿ ಹಾಕಿದ್ವಿ.
ಹಾಯ್ ಹಲೋ, ಇವತ್ತು ಬಿರಿಯಾನಿ ಮಾಡಿದ್ವಿ, ಹಂಗೆ ಕಬಾಬ್ ಮಾಡಿದ್ವಿ.
ಹಾಂ,
ಇವಾಗ ಹಾಕ್ಯಂಡು ಬಡಿತಾ ಇದ್ದೀವಿ ಎಲ್ಲರೂ.
ಹಾಕೊಂಡು ಬಡಿತೀಯ?
ಬಿರಿಯಾನಿ ಅಂತೂ ಭಾರಿ ಸಖತ್ತಾಗಿ ಸಖತ್ತಾಗಿರುತ್ತೋ ಇಲ್ಲೋ. ಕಬಾಬ್ ಟೇಸ್ಟ್ ನೋಡಿದ್ದೀನಿ, ಬಿರಿಯಾನಿ ನೋಡಿಲ್ಲ.
ಹ್ಞೂ,
ನಮ್ಮಮ್ಮ ನನಗೆ ಹಾಕ್ತೈತೆ, ನನಗೋ ಇಲ್ಲ ಪೂಜಂಟಿಗೋ ಯಾರಿಗೋ ಗೊತ್ತಿಲ್ಲ, ಒಟ್ಟು ಹಾಕ್ತಾ ಐತೆ.
ಬಾ ಹತ್ರಕ್ಕೆ, ಹತ್ರ ಬಾ, ತೋರಿಸ್ಬೇಕು, ನಿಂತ್ಕೋಬೇಕು
ಚಿಕ್ಕಪ್ಪ ಕಂಪ್ನಿಗೆ ಹೋಗ್ತೈತೆ, ಚಿಕ್ಕಪ್ಪ ಕಂಪ್ನಿಗೆ ಹೋಗುತ್ತೆ, ಅದಕ್ಕೆ ಊಟ ಮಾಡ್ತೈತೆ ಇವಾಗಲೇ.
ಹ್ಞೂ, ಊಟ ಮಾಡ್ತಾ ಇದ್ದೀನಪ್ಪ.
ನಮ್ಕಿನ್ನ ಮುಂಚೆ.
ಹ್ಞೂ.
ಹಾಂ, ಪೂಜಂಟಿ ಇವಾಗ ಇಕ್ಕೊಂಡೈತೆ, ಇನ್ನೂ ಉಣ್ಣಕ್ಕೆ ಸ್ಟಾರ್ಟ್ ಮಾಡಿಲ್ಲ. ಅಮ್ಮ ಇವಾಗ ಇಕ್ಕೆ ಅಂತ ಐತೆ.
ಹ್ಞೂ, ಇದು ನಿನಗೆ.
ಏ ಅದು ಅಮ್ಮಗೆ,
ನಿನಗೆ
ನನಗೆ ಇವಾಗ ಇಕ್ತಾ ಇದೆಯಲ್ಲ ಅದೇ ನನಗೆ.
ನಾನು ಕೈ ತೊಳ್ಕೊಂಡು ಬಂದಿಲ್ಲ.
ಸ್ವಲ್ಪ ಇಕ್ಕಮ್ಮ, ನಾನು ಸ್ವಲ್ಪ ಇಕ್ಕು.
ಸಾಕಾ?
ಹ್ಞೂ, ಕುತ್ಕೋ ಹೋಗು,
ಸಾಕೇನಾ? ಸ್ವಲ್ಪ ಬೆಳ್ಳುಳ್ಳಿ.
ಆ ಕಡೆ ಕುತ್ಕೋ ಹೋಗಿ ಸಿದ್ದು. ಹ್ಞೂ, ಇವ್ ಕಬಾಬ್ ಹಾಕೇಳ್ರಿ ಸೈಡಿಗೆ.
ಈರುಳ್ಳಿ ತೆಗೆದು.
ಹ್ಞೂ ಕಣೆ, ಅಲ್ಲೇ ಇದಾವೆ ಈರುಳ್ಳಿ.
ಇಷ್ಟಾಕೆ ಒಂದು ನಾಲ್ಕು ಈರುಳ್ಳಿ ಹಾಕಕ್ಕ.
ಹ್ಞೂ, ಗೋಬಿ ಹಾಕಿದ್ದೀನಿ.
ಮೊನ್ನೆ ನೂಡಲ್ಸ್ ಈರುಳ್ಳಿ ತಿನ್ನ ಅಂದರೆ ನನಗೆ ಈರುಳ್ಳಿ ಬೇಡ, ನಾನು ಈರುಳ್ಳಿ ತಿನ್ನಲ್ಲ ಅಂದೆ.
ಗೋಬಿ ಅಂಥದ್ರಾಗ ತಿಂಬಲ್ಲ, ಇವಾಗ ಕಡ್ಕೊಂಡು ತಿಂತಾನಲ್ಲ.
ಈರುಳ್ಳಿ ಜೊತೆ ತಿಂದರೆ ಚೆನ್ನಾಗಿರೋದು ಕಬಾಬು, ನೂಡಲ್ಸು ಇದನ್ನೆಲ್ಲ.
ಯಾರು ತಿನ್ನಲ್ಲ.
ಅಬ್ಬಬ್ಬಬ್ಬಬ್ಬಬ್ಬ,
ನಿಮ್ಗೆ ಬೇಕಾ?
ಏನು ಪ್ರೀತಿ ಉಕ್ಕಿ ಹರಿತಾ ಐತೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತಲ್ಲ ಬಿರಿಯಾನಿಗೆ. ಸೊ ಇವತ್ತಿನ ವ್ಲಾಗು ಇದಾಗಿತ್ತು, ಪುಟಾಣಿ ವ್ಲಾಗ್. ಸೊ ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಒಂದು ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye bye.